ಕಾಡಾನೆ ಮತ್ತು ಮಾನವ ಸಂಘರ್ಷವನ್ನು ತಡಿಬೇಕು ಅಂತ ಸರ್ಕಾರಗಳು ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ದರೂ ಅದು ನಿಲ್ತಾನೇ ಇಲ್ಲ. ಒಂದು ಕಡೆ ಆನೆಗಳು ವಿವಿಧ ರೀತಿಯಲ್ಲಿ ಸಾಯ್ತಾ ಇದ್ದರೆ, ಆನೆಗಳಿಂದ ದಾಳಿಗೆ ತುತ್ತಾಗಿ ಮನುಷ್ಯರು ಕೂಡ ಸಾಯ್ತಾ ಇದ್ದಾರೆ. ಇದರಿಂದ ವನ್ಯಜೀವಿ ಸಂರಕ್ಷಣೆ ಮೇಲೆ ಭಾಳಷ್ಟು ಪರಿಣಾಮ ಬೀರುತ್ತೆ. ಅಂದರೆ ಆನೆ ದಾಳಿಯಿಂದ ಒಳಗಾದವರು, ಅಂದರೆ ಅದು ಮೃತಪಟ್ಟವರ ಕುಟುಂಬದವರು ಇರ್ಬೋದು ಅಥವಾ ಅವರ ಗಾಯ ಆದವರು, ಇವರೆಲ್ಲ ಅಂದರೆ ಕಾಡಂಚಿನ ಜನರಲ್ಲಿ ಸಹಜವಾಗಿ ವನ್ಯಜೀವಿಗಳ ಮೇಲೆ ಅಥವಾ ಆನೆಗಳ ಮೇಲೆ ಅವರು ಆಕ್ರೋಶ ಹೆಚ್ಚಾಗುತ್ತೆ. ಇದು ವನ್ಯಜೀವಿ ಸಂರಕ್ಷಣೆಗೆ ತುಂಬ ತೊಡಕಾಗುತ್ತೆ ಈ ಥರ ಸಂಘರ್ಷ ಮುಂದುವರೆದಿರೋದು. ಅದರಿಂದ ಸರ್ಕಾರ ಇನ್ನಷ್ಟು ಪ್ರಯತ್ನಗಳನ್ನ ಮಾಡಿ ಈ ಮಾನವ ಮತ್ತು ಆನೆ ಸಂಘರ್ಷವನ್ನು ತಡಿಬೇಕು. ಈಗ ಕಳೆದ ವಾರದಲ್ಲೇ ನಾಲ್ಕು, ಅಂದರೆ ಹಳೆ ಮೈಸೂರು ಭಾಗದಲ್ಲಿ ನಾಲ್ಕು ಸಂಘರ್ಷಗಳು ನಡೆದಿದೆ. ಅಂದರೆ ಮನುಷ್ಯರ ಮೇಲೆ ದಾಳಿಯಾಗಿದೆ. ಕಳೆದ ವಾರ ಹುಣಸೂರಲ್ಲಿ ಮುಗದನೂರು ಅನ್ನೋ ಒಂದು ಇದರಲ್ಲಿ ಪಾಪ ರೈತ ಕೆಲಸ ಮಾಡ್ತಿದ್ದಂಥವ್ರ ಮೇಲೆ ಆನೆ ದಾಳಿ ನಡೆಸಿ ಅವರನ್ನು ಬಲಿ ಪಡೆದಿದೆ. ಆ ಆನೆಗೆ ಕಾಲರ್ ID ಹಾಕಿದ್ರು ಅಂತ ಅನಿಸುತ್ತೆ. ಅದು ತುಂಬ ಅಲ್ಲೆಲ್ಲ ಪುಂಡಾಟಿಕೆ ಮಾಡಿ ಬೆಳೆಯೆಲ್ಲ ನಾಶ ಮಾಡಿ ನಂತರ ಅಲ್ಲಿ ಆ ರೈತನ್ನು ಬಲಿ ತಗೊಂಡಿತ್ತು. ನಂತರದಲ್ಲಿ ಸಕಲೇಶ್ಪುರದಲ್ಲಿ ಕರಡಿ ಅನ್ನೋ ಆನೆ, ಅದು ಕೆಲವು ತಿಂಗಳ ಹಿಂದೆ ವಸಂತ ಅನ್ನೋರ್ನೊಬ್ಬರನ್ನ ಬಲಿ ಪಡೆದಿತ್ತು. ಈಗ ಮತ್ತೆ ಇಬ್ಬರನ್ನು ಕಾಫಿ ಗಿಡದಲ್ಲಿ, ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಿದ್ದಂತಹ, ಕಾಫಿ ಗಿಡಗಳ ಮಧ್ಯೆ ಇತ್ತಂಥದ್ದು ಕಾಫಿ ತೋಟದಲ್ಲಿ. ಆವಾಗ ರಮೇಶ್ ಮತ್ತು ಈ ಶಾಶ್ವತ್ ಅನ್ನೋರ ಮೇಲೆ ದಾಳಿ ನಡೆಸಿ ಗಾಯ ಮಾಡಿದೆ. ಅವರನ್ನು ಹಾಸನ ಸಕಲೇಶ್ಪುರದ ಭಾಗದಲ್ಲಿ ಅವರನ್ನು ಹಾಸನ ಹಾಸ್ಪಿಟ್ಲಿಗೆ ಏನೋ ಸೇರಿಸಿದ್ದಾರೆ, ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಅದು ಸ್ವಲ್ಪ ಕರಡಿ ಆಗಾಗ ಈ ಥರ ದಾಳಿ ಮಾಡುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಅದಲ್ಲದೇನೂ ಇದು ಕುಶಾಲನಗರ ತಾಲೂಕು, ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕು ಕಣಿವೆ ಸಮೀಪದ ಚೆನ್ನೈನಹಳ್ಳಿ ಗ್ರಾಮದಲ್ಲೂ ಕೂಡ ವೃದ್ಧೆಯ ಮೇಲೆ ಆನೆ ದಾಳಿ ನಡೆಸಿ ಕಾಲನ್ನು ಮುರಿದಾಕಿದೆ. ಪಾಪ ಅವರು ನಿವಾಸಿ ವೆಂಕಟಮ್ಮ ಅನ್ನೋರು ಬಹಿರ್ದೆಸೆಗೆ ಹೋದಂಥ ಸಂದರ್ಭದಲ್ಲಿ ಆನೆ ದಾಳಿ ನಡೆಸಿದೆ. ಅವರನ್ನು ಅಲ್ಲಿ ಕುಶಾಲನಗರದಲ್ಲೇ ಚಿಕಿತ್ಸೆ ಕೊಡಿಸಿ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಬಂದಿದ್ದಾರೆ. ಅದು ಪಾಪ ಅಲ್ಲೇ ಚಿಕಿತ್ಸೆ ಪಡೀತಿದ್ದಾರೆ. ಅವ್ರಿಗೆ ವಯಸ್ಸಾಗ್ಬಿಟ್ಟಿದೆ, ಕಾಲು ಮುರಿದೋಗ್ಬಿಟ್ಟಿದೆ ಒಂಥರ. ಅದಂತೂ ಒಂದು ಆ ದೃಶ್ಯ ನೋಡೋಕ್ಕೆ ಆಗಲ್ಲ. ಛೆ ಪಾಪ ವಯಸ್ಸಾಗಿದೆ, ಇನ್ನು ಅವ್ರ ಜೀವನ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು. ಜೊತೆಗೆ ಸಂಘರ್ಷ ತಡೆಯೋಕ್ಕೆ ಒಂದು ಪರಿಹಾರನ ಕಂಡುಹಿಡಿಬೇಕು. ಜೊತೆಗೆ ಕೊನೆಗೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಮೈಸೂರು ಜಿಲ್ಲೆಯ ಮಳಿಯೂರಿನವರು ಕೆಬ್ಬೆಪುರ ಹಾಡಿ ಅವರು, ಕೆಬ್ಬೆಹುಂಡಿ ಹಾಡಿ ಅಂತನೇನೋ ಅವರು, ರಾಜು ಅಂತ ಅವರು ಅರಣ್ಯ ಇಲಾಖೆ ಸಿಬ್ಬಂದಿನೇ. ಅವರು ನಾಗರಹೊಳೆಯಲ್ಲಿ ಉದ್ಬೂರು ಗೇಟಲ್ಲಿ ವಾಚರಾಗೇನೋ ಕೆಲಸ ಮಾಡ್ತಾಯಿದ್ರಂತೆ. ಅವರು ಬಸ್ ಹತ್ತೋಕ್ಕೆ ಅಂತಂದ್ಬಿಟ್ಟು ಮೊಳೆಯೂರು ಹಿಂದೆನೋ ಹೋಗಿದ್ದಾರೆ ಬೆಳಗ್ಗೆನೆ. ಅದು ಆನೆ ಅವ್ರನ್ನ ಅಟ್ಯಾಕ್ ಮಾಡಿ ಸಾಯಿಸಿದೆ. ಗೊತ್ತಾಗೇ ಇಲ್ಲ ಮಧ್ಯಾಹ್ನದ ತನಕ ಅಂದರೆ ಏನಾಗಿದೆ ಅಂತ. ಆಮೇಲೆ ಅವ್ರ ಮಗಳೇನೋ ಅಲ್ಲೆಲ್ಲ ಹೋಗಿ, ಅಂದರೆ ರಾಜು ಅವ್ರ ಮಗಳು ಹೋಗಿ ನೋಡಿದಾಗ, ಅಂದರೆ ಎಲ್ಲ ಹೋಗಿ ಹಂಗೆ ನೋಡಿದಾಗ ಅವ್ರ ತಂದೆಯ ಮೃತದೇಹ ಕಂಡಿದೆ. ಆಮೇಲೆ ತಿಳಿಸಿ ಎಲ್ಲ ಇದಾಗಿದೆ. ಈ ರೀತಿ ಆನೆಗಳು ಪದೇ ಪದೇ ದಾಳಿ ಆಗ್ತಿದ್ದರೆ ಕಾಡಂಚಿನ ಜನರಿಗೆ ಅವುಗಳ ಆನೆಗಳ ಮೇಲೆ ವಿಶ್ವಾಸ ಹೋಗ್ಬಿಡುತ್ತೆ. ಇದರಿಂದ ವನ್ಯಜೀವಿ ಸಂರಕ್ಷಣೆಗೆ ತುಂಬ ತೊಡಕಾಗುತ್ತೆ. ಅದರಿಂದ ಆದಷ್ಟು ಬೇಗ ಸರ್ಕಾರಗಳು ಇದ್ರ ಬಗ್ಗೆ ಪರಿಣಿತರನ್ನ ಟೀಮ್ನ ಒಂದು ನೇಮಿಸಿ ಏನಾಗ್ತಿದೆ, ಹೇಗೆ ಆನೆಗಳ ಇದನ್ನು ತಡೆಗಟ್ಟಬೇಕು ಅಂತೆಲ್ಲ ಒಂದು ಪರಿಹಾರ ಕಂಡುಹಿಡಿದ್ರೆ ಎಲ್ಲರಿಗೂ ಅನುಕೂಲ. ಕಾಡು ಚೆನ್ನಾಗಿರುತ್ತೆ, ಅಂದರೆ ನಾವು ನಾಡಿನವರು ಕೂಡ ಚೆನ್ನಾಗಿರ್ಬೋದು.